25ನೇ ವಾರ್ಷಿಕ ಮಹಾಸಭೆ TAPSMS Mulbagal ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ರೈತ ನಮ್ಮ ನಿರ್ದೇಶಕರು ಹೆಂಗೆ ಅಂದರೆ, ನಾನು ಈ ನಡುವೆ ಎಲ್ಲ ಈ ವಾರ್ಷಿಕ ಮಹಾಸಭೆಗಳನ್ನು ನೋಡ್ತಾ ಇದ್ದೆ. ಯಾವ ಸಭೆಯಲ್ಲೂ ನಾನು ನೋಡಿ, ಚಿಕ್ಕಬಳ್ಳಾಪುರ ನೋಡು, ಕೋಲಾರ ನೋಡು, ಶ್ರೀನಿವಾಸಪುರ ನೋಡು, ಇನ್ನೊಂದು ಕಡೆ ನೋಡು, ರಾಮನಗರ ಆ ಕಡೆ, ತುಮಕೂರು ನೋಡಿ, ಚಿತ್ರದುರ್ಗ, ದಾವಣಗೆರೆ ಎಲ್ಲಿ ನೋಡಿದ್ರು ಸಭೆಗಳಲ್ಲಿ ಗಲಾಟೆಗಳು, ಹೊಡೆದಾಟಗಳು, ರಾಮಾಯಣಗಳು, ಡೈರೆಕ್ಟ್ ಬೈಯೋದು, ಇವ್ರನ್ನ ಬೈಯೋದು, ಅವ್ರನ್ನ ಬೈಯೋದು, ಇದೇ ಆಗೋಗ್ಬಿಟ್ಟಿದೆ ಎಲ್ಲ ಸಭೆಗಳಲ್ಲಿ. ಆದರೆ TAPSMSನ ನಮ್ಮ ನಿರ್ದೇಶಕರು ನಮ್ಮ ಆಲಂಬೂರು ಶಿವಣ್ಣನವರಾಗ್ಬೋದು, ಹಾಗೆ MR ಮುರಳಿಯವರಾಗಿರ್ಬೋದು, ನಮ್ಮ ಉಪಾಧ್ಯಕ್ಷರಾಗಿರ್ಬೋದು, ಹಾಗೆ ನಮ್ಮ ಅಮರನಾರಾಯಣ ರಾಜಣ್ಣವರಾಗ್ಬೋದು, ಗುರುಮಣಿಯವರಾಗ್ಬೋದು, ಗೋಪಾಲಣ್ಣವರ ಸೊಸೈಟಿಯ ಓನರ್ ಲಕ್ಷ್ಮಣ್ ಅವರು, ನನ್ನ ಸೊಸೈಟಿ ಓನರ್, ಯಾಕಂದರೆ ಯಾವಾಗಲೂ ಪರ್ಮನೆಂಟ್ ಅಲ್ಲಿ ಇರೋದು ಅವರು ನಮ್ಮ ಓನರ್ ಲೆಕ್ಕ ಲಕ್ಷ್ಮಣ್ ಅವರಾಗ್ಬೋದು, ಆಮೇಲೆ ಶ್ರೀನಿವಾಸ್ ಅವರು, ನಮ್ಮ ನವೀನ್ ಅವರು, ಎಲ್ಲ ನಮ್ಮ ಅಧಿಕಾರಿಗಳು. ಇವತ್ತೇನಾದರೂ ಈ ಸೊಸೈಟಿ ಇಷ್ಟು ಮಟ್ಟಿಗೆ 40 ಲಕ್ಷ ವಹಿವಾಟಿನ 3 ಕೋಟಿ ರೂಪಾಯಿ ಬಂದಿದೆ. ಇವತ್ತು ನಾವು 18 ಲಕ್ಷ ಚಿಲ್ಲರೆ ಲಾಭಾಂಶದಲ್ಲಿದ್ದೀವಿ. ಇವತ್ತು ನಾವು 18 ಲಕ್ಷ ಲಾಭಾಂಶ ಒಂದು ಕಡೆ ಆದರೆ 27 ಲಕ್ಷ ಮುನ್ಸಿಪಾಲಿಟಿಗೆ ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ, 27 ಲಕ್ಷ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತಂದರೆ ನಮ್ಮೆಲ್ಲ ನಿರ್ದೇಶಕರು ಇವರೆಲ್ಲರೂ ಕಾರಣಕರ್ತರಾಗಿದ್ದಾರೆ. ಯಾಕಂದರೆ ಯಾರೇ ಆಗಲಿ ಎಲ್ಲರೂ ಪ್ರತಿಯೊಬ್ಬರು ಸೊಸೈಟಿ ಬಂದಾಗ ಅವರ ದುಡ್ಡಲ್ಲಿ ಅವ್ರು ಕಾಫಿ ತಗೊಂಡು ಕುಡಿತಾರೆ. ಯಾವುದೇ ನಾವು ಎಕ್ಸ್ಟ್ರಾ ಖರ್ಚು ಮಾಡೋಣ, ಇದು ಮಾಡೋಣ, ಏನು ಆಲ್ಟ್ರೇಷನ್ ಮಾಡೋಣ, ರಿಪೇರಿ ಮಾಡೋಣ, ಏನು ಇಲ್ಲ, ಯಾವುದೂ ಇಲ್ಲ. ಎಲ್ಲ ನಿರ್ದೇಶಕರು ಕರೆಕ್ಟಾಗಿರೋದ್ರಿಂದ ನಾವು ಇದನ್ನ ಅಭಿವೃದ್ಧಿ ಪಡಿಸ್ಕೊಂಡು ಮುಂದಕ್ಕೆ ಹೋಗೋಕ್ಕೆ ಅವಕಾಶ ಆಗಿದೆ ಅಷ್ಟೇ. ಎಲ್ಲರೂ ಕೂಡ ನಿರ್ದೇಶಕರು ಎಲ್ಲರೂ ಕೂಡ ನಾವು ಧನ್ಯವಾದಗಳು ತಿಳಿಸ್ತೀನಿ ರೈತರ ಪರವಾಗಿ, ಆಮೇಲೆ ಮುಳಬಾಗಿಲು ತಾಲೂಕು ಜನರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ನಿಮಗೆ. ಎಸ್ಪೆಷಲ್ ಆಗಿ MR ಮುರಳಿಯವರಿಗೆ ಧನ್ಯವಾದಗಳು ತಿಳಿಸ್ತೇನೆ, ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಕ್ಕೆ. ಕರೆಕ್ಟಾ? ಇಲ್ಲ, ನಿಖಿಲ್ ಕೂಡ ಮಾತಾಡಬೇಕು ಅಂತ ಆಸೆ ನನಗೆ. ಆ ರೀತಿ ಇವತ್ತು ನಾವು ಇನ್ನ ಸೊಸೈಟಿನಲ್ಲಿ ಲೆಕ್ಕ ಮಾಡಿಕೊಂಡ್ರೆ ಈ ಹಿಂದೆ ನಾವು ಗೊಬ್ಬರವನ್ನು ಮಾತ್ರ ಮಾಡ್ತಾ ಇದ್ದೀವಿ, ಗೊಬ್ಬರವನ್ನು ಮಾತ್ರ ಮಾಡ್ತಾ ಇದ್ದೀವಿ. ಏನನ್ನ ಕರೆಕ್ಟ್ ಇಲ್ವಾ? ಈಗ ಡ್ರಿಪ್ಪು ಮಾಡ್ತಾ ಇದ್ದೀವಿ, ಸ್ಟೇಷನರಿ ಮಾಡ್ತಾ ಇದ್ದೀವಿ, ಈ ಸ್ಟಾಪಿಂಗ್ ಮಾಡಿದ್ದೀವಿ, ಬ್ಯಾಂಕಿಂಗ್ ವಿಭಾಗ ಮಾಡಿದ್ದೀವಿ ಸೊಸೈಟಿಯಲ್ಲಿ. ವರ್ಷಕ್ಕೆ ಎರಡೆರಡನ್ನ ಸೇರಿಸ್ಕೊಂಡು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ ಸೇರಿಸ್ಕೊಂಡು ಮುಂದಕ್ಕೆ ಹೋಗಬೇಕು ಅನ್ನೋದು ನಮ್ಮ. ಆಮೇಲೆ ಕೀಟನಾಶಕಗಳು, ಕೀಟನಾಶಕ ಔಷಧಿಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ 2 ವರ್ಷಕ್ಕೂ ಒಂದೊಂದು ಎಕ್ಸ್ಟ್ರಾ ಸೌಲಭ್ಯಗಳು ಇಲ್ಲ ಎರಡು ಎಕ್ಸ್ಟ್ರಾ ಸೌಲಭ್ಯಗಳನ್ನ ಸೊಸೈಟಿನಲ್ಲಿ ಸೇರಿಸ್ಕೊಂಡು ರೈತರಿಗೆ ತಲುಪಿಸಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಖಂಡಿತವಾಗ್ಲೂ ಅದನ್ನು ಮುಂದಿನ ದಿನಗಳಲ್ಲಿ ಜನೌಷಧಿ ಕೇಂದ್ರ ಇದು ಮೊದಲು ಹೇಳಿದ್ವಿ ನಾವು ಮಾಡ್ತೀವಿ ಅಂತ. ಆದರೆ ಕೆಲವೊಂದು ಪ್ರೋಸೆಸ್ಗಳು ಇರೋದ್ರಿಂದ ಜನೌಷಧಿ ಕೇಂದ್ರನ ಅಷ್ಟೆಲ್ಲ ಅತಿ ಶೀಘ್ರದಲ್ಲಿ ನಾವು ಓಪನ್ ಮಾಡುವಂಥದ್ದು ತೀರ್ಮಾನ. ಆಮೇಲೆ ನಮ್ಮ ರೈತರಿಗೆ ಸಾಲ ಕೊಡಬೇಕು ಅನ್ನೋದು ಒಂದು ಉದ್ದೇಶ. ನಮ್ಮ ಸೊಸೈಟಿ ಮುಖಾಂತರವಾಗಿ ಸಾಲ ಕೊಡಬೇಕು ಅನ್ನೋ ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಖಂಡಿತವಾಗ್ಲೂ ನಾವು ಅದನ್ನು ಮಾಡ್ತೀವಿ. ಹಾಗೆ ನಮ್ಮ APMC ಯಾರ್ಡಲ್ಲಿ ನಮ್ಮದು ಜಾಗ ಇದೆ, APMC ಜಾಗ ಇದೆ. ಅಲ್ಲಿ ನಾವು ಇನ್ನು ನೆಕ್ಸ್ಟ್ ಮಂತಲ್ಲಿ ಬರೋ ತಿಂಗಳಲ್ಲಿ ನಾವೇನು ಮಾಡ್ತೀವಿ, ಅದನ್ನೆಲ್ಲ ಸ್ವಲ್ಪ ರಿಪೇರಿ ಮಾಡಿಕೊಂಡು ಅಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ರೈತರು ತುಂಬ ಬರ್ತಾರೆ. ಯಾಕಂದರೆ ತರಕಾರಿ ಗಿರ್ಕಾರಿ ತಗೊಂಡು ಬರ್ತಾರೆ, ಎಲ್ಲರೂ ವೆಹಿಕಲಲ್ಲಿ ತರಕಾರಿ ಹಾಕೊಂಡು ಬರ್ತಾರೆ. ಅದೇ ಥರ ವೆಹಿಕಲ್ಸಲ್ಲಿ ಗೊಬ್ಬರ ಹಾಕೊಂಡು ಹೋಗಬೇಕು, ರೈತರಿಗೆ ಅಲ್ಲೇ ಸಿಗಬೇಕು ಅಂತ APMC ಯಾರ್ಡಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ನಾವು ಅಲ್ಲಿಯೂ ನಾವು ಗೊಬ್ಬರ ಮಾರಾಟ, ಆಮೇಲೆ ಪೆಸ್ಟಿಸೈಡ್ಸು ಔಷಧಿಗಳು ಮಾರಾಟವನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಅದನ್ನು ಮಾಡ್ತೀವಿ. ಆಮೇಲೆ ಷೇರುದಾರರು ಹೆಚ್ಚಾಗಿ ಯಾರು ನಿಮ್ಮ ಹತ್ರ ದುಡ್ಡು ಇದ್ದವರು ಬ್ಯಾಂಕಲ್ಲಿ ನಮ್ಮ ಸೊಸೈಟಿಯಲ್ಲಿ ಬಂದು ಠೇವಣಿಯಾಗಿ ಫಿಕ್ಸೆಡ್ ಡಿಪಾಸಿಟ್ ಮಾಡಿ, ಫಿಕ್ಸೆಡ್ ಡಿಪಾಸಿಟ್ ಮಾಡಿ. ಯಾಕಂತಂದರೆ ಸೇಫ್ಟಿ ಇರುತ್ತೆ, ಪ್ಲಸ್ ನಾವು ಬಡ್ಡಿನೂ ಕರೆಕ್ಟಾಗಿ ಕೊಡ್ತೀವಿ. ಅದರಿಂದ ಷೇರುದಾರ ಏನಾದರೂ ಇದ್ದಾಗ ನಮ್ಮ ಷೇರುದಾರ ತಗೊಂಡ್ಬಂದು ಬ್ಯಾಂಕಿಂಗ್ ಸೆಕ್ಟರನ್ನು ಯೂಸ್ ಮಾಡ್ಕೊಳ್ಳಿ, ಸೊಸೈಟಿಯಲ್ಲಿ ಬ್ಯಾಂಕಿಂಗ್ ಸೆಕ್ಟರನ್ನ ಯೂಸ್ ಮಾಡ್ಕೋಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ನಾವು ಸ್ಟಾರ್ಟಿಂಗಿಂದ ಇವಾಗ ಹತ್ತತ್ರ 3 ವರ್ಷ 3.5 ವರ್ಷ ಆಗಿಲ್ಲ. ಆವಾಗ ನಾವು ಬಿಲ್ಡಿಂಗ್ ಕಟ್ಟಬೇಕು ಅಂತ ಮೊದಲನೇ ಸಮಯದಿಂದ ನಾವು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಒಂದು 10 ಕೋಟಿ ರೂಪಾಯಿ ಬೇಕಾಗ್ತದೆ. ನಾವು ಅದನ್ನು ಒದಗಿಸ್ಕೋಬೇಕು. ಇವಾಗ 10 ಕೋಟಿ ಲೋನ್ ಕೊಡಬೇಕಂದ್ರೆ ಒಂದು ವರ್ಷಕ್ಕೆ ನಮ್ಮ ಟ್ರಾನ್ಸಾಕ್ಷನ್ 3ರಿಂದ 4 ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಇದ್ದಾಗ ನಮ್ಗೆ 10 ಕೋಟಿ ಲೋನ್ ಕೊಡೋದಕ್ಕೆ ಬ್ಯಾಂಕ್ ಅವರು ಮುಂದೆ ಬರ್ತಾರೆ. ಯಾರ್ಯಾಕೆ ಮುಂದೆ ಬರ್ತಾರೆ? ಇವಾಗ ಎಲಿಜಿಬಿಲಿಟಿ ನಾವು ಬಂದಿದ್ದೀವಿ. ಈಗ ನಾವು ಅದನ್ನೇನಾದರೂ ನಮ್ಮ ಈ ಏರಿಯಾದಲ್ಲಿ ನಾವು ಫಾರ್ಮಲೈಸೇಷನ್ ಮಾಡಿ ಬೇರೆ ಕಡೆ ನಾವು ಮಾಡ್ಕೋಬೇಕಂದ್ರೆ ಜಾಗ ಇಲ್ಲ, ನಮ್ಗೆ ಜಾಗ ಇಲ್ಲ. ಅದರಿಂದ ಈಗ ಏನು ಮಾಡ್ತಾ ಇದ್ದೀವಿ, ಈಗ ನಮ್ಮ ಏನು KSS college ಎದುರುಗಡೆ ಜಾಗ ಇದೆ, ಅಲ್ಲಿ ಹಳೆಯದನ್ನ ಫಾರ್ಮಲೈಸೇಷನ್ ಮಾಡಿದ್ದೀವಿ. ಆ ಫಾರ್ಮಲೈಸೇಷನ್ ಮಾಡಿ ಇವಾಗ ಅಲ್ಲಿ 4 ಅಂತಸ್ತು ಕಟ್ಟಡವನ್ನು ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಪ್ಲ್ಯಾನಿಂಗ್ಸು ಎಲ್ಲ ನಡೀತಾ ಇದೆ, ಇಂಜಿನಿಯರಿಂಗ್ ಎಲ್ಲ ಪ್ಲ್ಯಾನಿಂಗ್ಸು ಎಲ್ಲ ನಡೀತಾ ಇದೆ. ಅತಿ ಶೀಘ್ರದಲ್ಲಿ ನಾವು ನೆಕ್ಸ್ಟು ನಮ್ಮ GBM next ಏನು GBM ಬರುತ್ತೆ, ಆ GBM ಏನಂದರೆ ನಮ್ಮದು 75 ವರ್ಷ ನಮ್ಮ ಸೊಸೈಟಿ ಸ್ಥಾಪನೆ ಆಗಿ 75 ವರ್ಷ ಆಗ್ತದೆ. ಆ 75 ವರ್ಷವನ್ನು ಅದ್ದೂರಿಯಾಗಿ ನಾವು ಮಾಡಿಕೊಂಡು ಆ ಬಿಲ್ಡಿಂಗನ್ನು ಓಪನ್ ಮಾಡಿ ಒಂದು ಬಿಲ್ಡಿಂಗ್ ಓಪನ್ ಮಾಡಿ ಅಲ್ಲಿಗೆಲ್ಲ ಶಿಫ್ಟ್ ಆಗಿ ಆ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಅದನ್ನು ತಗೊಂಬರೋದಕ್ಕೆ ಪ್ರಯತ್ನ ಮಾಡಿ 75 ವರ್ಷಗಳ ಸಂಭ್ರಮವನ್ನು ಆಚರಣೆ ಮಾಡುವಾಗ ಎಲ್ಲ ರೈತರು ನೆಕ್ಸ್ಟ್ ಮೀಟಿಂಗಲ್ಲಿ ಎಲ್ಲ ರೈತರು ಒಳ್ಳೆ ನ್ಯೂಸ್ ಕೊಡೋಣ, ಒಳ್ಳೆ ರೈತರಿಗೆ ಏನೇನು ಸವಲತ್ತು ಸಿಗುತ್ತೋ ಆ ಸವಲತ್ತುಗಳೆಲ್ಲ ಮಾಡೋಣ. ಸೊಸೈಟಿಯ ಅಭಿವೃದ್ಧಿಗೆ ಯಾವುದೇ ರೀತಿಯಲ್ಲಿ ಹಿಂದೆ ಹೋಗುವಂಥ ಪ್ರಶ್ನೆ ಏನು ಇರೋದಿಲ್ಲ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಪೋರ್ಟು. ನಾವು ಸೊಸೈಟಿ ಅಷ್ಟೇ ನಿಯತ್ತಾಗಿ, ನ್ಯಾಯವಾಗಿ, ನೀತಿಯಾಗಿ ನಮ್ಮೆಲ್ಲ ನಿರ್ದೇಶಕರು ನಾವೆಲ್ಲರೂ ತುಂಬ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ರೂಪಾಯಿ ಮಿಸ್ಯೂಸ್ ಆದರೆ ಏನೂ ಇಲ್ಲದೆ ಎಲ್ಲ ಕರೆಕ್ಟಾಗಿ ಪಾರದರ್ಶಕವಾಗಿ ಕೆಲಸವನ್ನು ಮಾಡಿ ಒಳ್ಳೆಯ ಅಭಿವೃದ್ಧಿ ಮಾಡಿಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಜೊತೆ ಸೇರಿ ಮಾಡೋಣ. ಇವತ್ತು ನಾನು ಒಂದು MLA ಆಗಿದ್ದೇನೆ, ನನಗೂ ಗೌರ್ಮೆಂಟ್ ಇದೆ. ನಾವು ಗೌರ್ಮೆಂಟ್ ಇದ್ದಾಗ ನಮ್ಮ ಸೊಸೈಟಿ ಇದ್ದಾಗ ಯಾವ ರೀತಿ ನಾವು ಅಭಿವೃದ್ಧಿ ಮಾಡಬೇಕು, ಸರ್ಕಾರದಿಂದ ಬರುವ ಸವಲತ್ತುಗಳನ್ನ ಯಾವ ರೀತಿ ತಗೋಬೇಕು ಅನ್ನೋದನ್ನ ನನಗೂ ಗೊತ್ತಿದೆ. ಖಂಡಿತವಾಗ್ಲೂ ಆ ಕೆಲಸಗಳೆಲ್ಲ ನಾವೆಲ್ಲ ಸರಿ ಮಾಡೋಣ. ರೈತರಿಗೋಸ್ಕರ ನಾನು ಯಾವತ್ತೂ ಹೇಳ್ತೀನಿ, ನಾಲ್ಕು ವಿಚಾರಗಳು ಮಾತ್ರ. ಒಂದು ರೈತರನ್ನ ಕಾಪಾಡಿಕೊಳ್ಳೋದು, ಎರಡನೇದು ಒಳ್ಳೆ ಎಜುಕೇಶನ್ ಕೊಡೋದು, ಮೂರನೇದು ಒಳ್ಳೆ ರೈತರಿಗೆ ಇಂಥವ್ರಿಗೆ ಒಳ್ಳೆ ಹಾಸ್ಪಿಟಲ್ ಕೊಡೋದು, ಆಮೇಲೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದು. ಇದನ್ನೆಲ್ಲ ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅದನ್ನೆಲ್ಲ ಮಾಡ್ತಾ ಇದ್ದೀವಿ, ಮುಂದಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಒಂದು ಮಾತ್ರ ನಾನು ರೈತರಲ್ಲಿ ನಾನು ಕೇಳ್ಕೊಳ್ಳೋದು ಅಷ್ಟೇ, ಸೊಸೈಟಿ ಷೇರುದಾರರಿಗೆ, ನಮ್ಮ ಷೇರುದಾರರಿಗೆ ಇನ್ಸೂರೆನ್ಸ್ ಅನ್ನು ನಾವು ಸೊಸೈಟಿಯಿಂದ ನಾವೆಲ್ಲ ಕೊಟ್ಟು ಇನ್ಸೂರೆನ್ಸ್ ಕೊಟ್ಟು ಇನ್ಸೂರೆನ್ಸ್ ಮಾಡಿಸಿ ನಾವು ಫೋನ್ ಮಾಡಿ ಹೇಳಿದ ಮೇಲೆ ಆ ಕಾರ್ಡ್.